BJP ಪಾಳ್ಯದಲ್ಲಿ ಅಂದ್ರೆ Chitradurga ಕ್ಷೇತ್ರ ಏನಿತ್ತು ಅಲ್ಲಿ ಮತ್ತೊಂದು ಬಂಡಾಯದ ಬಿಸಿ ಎದ್ದಿತ್ತು. ತಮಗೆಲ್ಲ ಗೊತ್ತಿರೋ ಹಾಗೆ ಶಾಸಕ ಎಂ ಚಂದ್ರಪ್ಪ ಅನ್ನೋದವರು ತಮ್ಮ ಪುತ್ರನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಬಂಡಾಯ ಹೇಳ್ತೀನಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಅವರನ್ನ ಸಮಾಧಾನ ಪಡಿಸೋದಕ್ಕೆ ಹರಸಾಹಸವೇ ಪಡಬೇಕಾಗಿತ್ತು. ಫೈನಲಿ ಅವರು ತಣ್ಣಗಾಗಿರೋದು ಒಂದ್ ರೀತಿ ಸಮಾಧಾನದ ವಿಚಾರ. ಇದರಲ್ಲೂ ತುಂಬಾ ನಿಟ್ಟುಸಿರು ಬಿಟ್ಟಂತವರು ಗೋವಿಂದ ಕಾರಜೋಳರವರು. ಸಾಕಷ್ಟು ಶತಾಯಗತ ಪ್ರಯತ್ನವನ್ನ ಪಟ್ಟು ಇದೀಗ Chitradurga ದ ಲೋಕಸಭಾ ಕ್ಷೇತ್ರದ BJP ಟಿಕೆಟ್ ಹಾಲಿ ಸಂಸದ ನಾರಾಯಣಸ್ವಾಮಿ ಬದಲಿಗೆ ಯಡಿಯೂರಪ್ಪ ಅವರ ಆಪ್ತ ಮಾಜಿ ಸಿಎಂ ಗೋವಿಂದ ಕಾರಜೋಳ ಅವರಿಗೆ ನೀಡಲಾಗಿದೆ. ಇದರಿಂದಾಗಿ ತನ್ನ ಪುತ್ರನಿಗೆ ಟಿಕೆಟ್ ಕೊಡಿಸೋದಿಕ್ಕೆ ತೀವ್ರ ಲಾಭಿ ಮಾಡಿದ್ದ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಅವರು ಪುತ್ರ ರಘುಚಂದ್ರನನ್ನ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿಸ್ತೀನಿ ಅಂತ ಘೋಷಣೆ ಮಾಡಿದ್ರು. ಇದೀಗ ಯಡಿಯೂರಪ್ಪ ಅವರು ಚಂದ್ರಪ್ಪ ಅವರ ಅಸಮಾಧಾನವನ್ನ ತಿಳಿಗೊಳಿಸಿದ್ದಾರೆ ಅಥವಾ ಶಮನಗೊಳಿಸಿದ್ದಾರೆ. ಆ ಈ ಒಂದು ಕಾರಣದಿಂದಾಗಿ ಗೋವಿಂದ ಕಾರಜೋಳರವರು ಸಾಕಷ್ಟು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ.